ನಿಂಬೆನಾಡಿನಲ್ಲಿ ನಾಲ್ಕು ಸಾವಿರದ ಐನೂರ ಐವತ್ತೊಂಬತ್ತು ಕೋಟಿ ಉದ್ಘಾಟನೆಗೆ ಭಾಗ್ಯ ಸಿಕ್ತು. ಆದ್ರೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಇಲ್ಲಿಯವರೆಗೂ ನಿರ್ಮಾಣವಾಗಿಲ್ಲ ಯಾಕೆ? ಇಲ್ಲಿಯವರೆಗೆ ಗೌತಮ್ ಬುದ್ಧ ವಿಹಾರ ಕಾಮಗಾರಿ ಪೂರ್ಣಗೊಂಡಿಲ್ಲ ಯಾಕೆ?
ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಗುದ್ಲಿ ಪೂಜೆ ಮಾಡಿದ್ರು, ಕೆಲಸ ಸ್ಟಾರ್ಟ್ ಮಾಡಿದ್ರು. ಈಗ ಇಲೆಕ್ಷನ್ ಆಗಿ ಎರಡು ವರ್ಷ ಆಯ್ತು, ಇನ್ನೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಸ್ಟ್ಯಾಚು ಯಾಕೆ ಆಗಲಾಗ್ಯದ ಅನ್ನುವಂಥದ್ದು ನಮ್ಗ ಪ್ರಶ್ನೆ ಐತಿ.
ಶಾಸಕರ ಮತ್ತು ಅಧಿಕಾರಿಗಳ ವಿರುದ್ಧ ಸಿಡಿದೆದ್ದ ಆರ್ಪಿಐ ಇಂಡಿ ತಾಲೂಕು ಅಧ್ಯಕ್ಷ ನಾಗೇಶ್ ತಳಕೇರಿ.
ಇಂಡಿ ತಾಲೂಕದೊಳಗ ನಾಲ್ಕು ಸಾವಿರದ ಐದ್ನೂರು ರೂಪಾಯಿ ಕೋಟಿ ಅನುದಾನ ಕೊಟ್ಟಿದೆವು. ಒಂದು ಕೋಟಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗಿಲ್ಲ.
ಇಲ್ಲಿಯವರೆಗೂ ಈ ಎರಡು ಕಾಮಗಾರಿಗಳು ಪೂರ್ಣಗೊಂಡಿಲ್ಲ, ಆಮೆಗತಿಯಲ್ಲಿ ಸಾಕ್ತಿರೋದ್ ಯಾಕೆ?
ಅನುದಾನ ಇಲ್ಲ.
ಹದಿನೈದರಿಂದ ಇಪ್ಪತ್ತು ದಿನಗಳಲ್ಲಿ ಕಾಮಗಾರಿ ಪೂರ್ಣಗೊಳಿಸಬೇಕೆಂದು ಆಗ್ರಹಿಸಿದ ಆರ್ಪಿಐ ಇಂಡಿ ತಾಲೂಕು ಅಧ್ಯಕ್ಷ ನಾಗೇಶ್ ತಳಕೇರಿ.
ನಾಲ್ಕು ಸಾವಿರದ ಐದ್ನೂರು ಕೋಟಿ ಅನುದಾನ ಮತ್ತೆ ಎಲ್ಲಿ ಹೋಯ್ತು? ಹದಿನೈದು ಹಿಡ್ಕೊಂಡು ಇಪ್ಪತ್ತು ದಿನದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕೆಲಸನೂ ಚಾಲು ಆಗ್ಬೇಕು ಮತ್ತು ಬುದ್ಧ ವಿಹಾರ ಕೆಲಸನೂ ಚಾಲು ಆಗ್ಬೇಕು.
ಎರಡು ಕಾಮಗಾರಿಗಳು ಬೇಗ ಪೂರ್ಣಗೊಳ್ಳದಿದ್ರೆ ಉಪವಾಸ ಸತ್ಯಾಗ್ರಹ ಮಾಡಬೇಕಾಗುತ್ತೆ, ಎಚ್ಚರಿಕೆ.
ನೀವು ಕೆಲಸ ಚಾಲು ಮಾಡ್ಲಿಲ್ಲ ಅಂದ್ರ ಉಪವಾಸ ಸತ್ಯಾಗ್ರಹ ನಮ್ಮ ಎಲ್ಲ ದಲಿತ ಲೀಡರ್ಗೆ, ದಲಿತ ಬಾಂಧವರಿಗೆ, ದಲಿತ ಯುವಕರಿಗೆ, ದಲಿತ ತಾಯಿ ಅಕ್ಕ ತಂಗಿಯರಿಗೆ ತಗೊಂಡು ನಾನು ಉಪವಾಸ ಸತ್ಯಾಗ್ರಹ ಮಾಡ್ತೀನಿ ಅಂತೇಳಿ ಖಡಾಖಂಡಿತವಾಗಿ.
ನಾಗೇಶ್ ತಳಕೇರಿಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಭಾರೀ ವೈರಲ್. ಸ್ಥಳೀಯ ಶಾಸಕರು ಈ ಬಗ್ಗೆ ಅತಿ ಶೀಘ್ರದಲ್ಲಿ ಪ್ರತಿಕ್ರಿಯೆ ನೀಡಲೇಬೇಕು ಅಂದ ದಲಿತ ಮುಖಂಡರು. ದಲಿತರ, ಹಿಂದುಳಿದವರ, ಬಡವರ ಪರವೆಂದು ಹೇಳುವ ಆಳುವ ಸರ್ಕಾರ ದಲಿತರ ಅಸ್ಮಿತೆಯ ಬಗ್ಗೆ ಈಗಲಾದ್ರೂ ಗಮನ ಹರಿಸುತ್ತಾ?